ಈಗ ಇನ್ನೊಂದು, KGF Babu ಅವರ ರಾಜಕೀಯ ನನ್ನ ಬಾಸ್ ಬಾಸ್ ಅಂತ DK Shivakumar ಅವರು ಅಂತ ಹೇಳ್ತಿದ್ರಿ. ಇವತ್ತು DK Shivakumar ಅವರು ನಿಮ್ಮನ್ನು ಕೈ ಬಿಟ್ಬಿಟ್ರ ಅಂತ ರಾಜಕೀಯವಾಗಿ?
ಸಾರ್, ನನ್ನ DK Shivakumar ನನಗೆ ದೇವರು ಆದಮೇಲೆ DK Shivakumar ನನಗೆ ದೇವರು ಅಂತ ನಾನು ಮಧ್ಯದಲ್ಲಿ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಾಳೆ ಸಾಯೋವರೆಗೂ ಹೇಳ್ತೀನಿ. ಯಾಕಂದರೆ ನಮ್ಮ ಕೈ ಹಿಡಿದು ಇವತ್ತು KGF Babu ಯಾರಂತ ಕೈ ಹಿಡ್ದಿದ್ದವರು ನನಗೆ 100 ರೂಪಾಯಿ ನಂಬಿ ಯಾರೂ ಮಾರ್ಕೆಟಲ್ಲಿ ಕೊಡ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ನನಗೆ ಜೊತೆಗಿತ್ಕೊಂಡು ಊಟ ಕೊಟ್ಟಿರೋ ದೇವರು ದನಿಗಳು ಅವರು. ಅವ್ರ ಋಣ ನಾವು ತೀರ್ಸೋಕ್ಕಾಗಲ್ಲ, ನಾವು ಸತ್ರನೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ. ಇವತ್ತು ಏನೇ ಇದ್ದೀನಂದ್ರೂ DK ಸಾಹೇಬರು ಹಾಕಿರೋ ಭಿಕ್ಷೆ, DK ಸಾಹೇಬರು ನಮ್ಮ ಕೈ ಹಿಡಿದು ನನಗೆ ಸಂಪಾದನೆ ಕೊಟ್ಟು ಭಿಕ್ಷೆ ಹಾಕಿದಾರಲ್ಲ, ಆ ಭಿಕ್ಷೆ ತಿನ್ನೋವನು ನಾನು. DK Shivakumar ನನಗೆ ದೇವರು. ಆದರೆ ನನಗೆ ಅವ್ರಿಗೆ ಬಿಸ್ನೆಸ್ ಕನೆಕ್ಷನ್ನು, ಪೊಲಿಟಿಕಲ್ ಕನೆಕ್ಷನ್ ಏನಿಲ್ಲ. DK Shivakumar ನನ್ನ ಮನಸ್ಸಲ್ಲಿದ್ದಾರೆ. ಅವ್ರಿಗೆ ಒಂದು ಕೆಟ್ಟ ಹೆಸರು ತರೋಕ್ಕೆ ನನಗೆ ಇಷ್ಟ ಇಲ್ಲ. ಈ ಮಾಧ್ಯಮದಲ್ಲಿನೂ ಅವ್ರ ಬಗ್ಗೆ ನಾನು ಏನು ಹೇಳೋಕ್ಕೂ ಇಷ್ಟ ಇಲ್ಲ. ಅವ್ರಿಗೆ ನನ್ನ ಪೊಲಿಟಿಕಲ್ಲು ನಾನು ಅವ್ರ ಹತ್ರ ಹೆಲ್ಪ್ ಕೇಳ್ತಾ ಇಲ್ಲ, ಬಿಸ್ನೆಸ್ಸಲ್ಲಿನೂ ಅವ್ರಿಗೆ ಹೆಲ್ಪ್ ಕೇಳ್ತಾ ಇಲ್ಲ. ಅವ್ರು ನನಗೆ ದೇವರು. ದೇವ್ರಿಗೆ ಎಲ್ಲಿರ್ತಾರೆ? ಮನಸ್ಸಲ್ಲಿ.
ಹಾಗಾದ್ರೆ ಆ ದೇವ್ರ ಹತ್ರ ನೀವೇನು ಕೇಳ್ತಾ ಇಲ್ವಾ? ನಿಮ್ಮ ರಾಜಕೀಯವಾಗಿ ನೀವು ಕೂಡ ಬೆಳಿಬೇಕು,
ಅದು ಅವ್ರು ಮಾಡಬೇಕು, ನಮ್ಮ ದೇವರು. ನಾನು ಒಂದು ತಪ್ಪು ಮಾಡಿದೆ. ಏನು ತಪ್ಪು ಮಾಡಿದೆ? ಈ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನಾನು ನಾಮಿನೇಷನ್ ಆಗದೆ. ನಾಮಿನೇಷನ್ ಆಗಿದಾಗ ಏಯ್ ಕರೆದು ನನಗೆ ಹೇಳಿದ್ರು, ನೀನು ನಾಮಿನೇಷನ್ ಆಗಬೇಡ, ಅವ್ನು ಸೀನಿಯರ್ ಲೀಡ್ರು RV Devaraj, ಅವನಿಗೊಂದು ಅವಕಾಶ ಕೊಡು, ಒಂದು ಸಲ ಅವನಿಗೆ ಅವಕಾಶ ಕೊಡು, ನಾನು ನಿನಗೆ MLC ಕೊಡ್ತೀನಿ ಅಂತ ನನಗೆ ಕೇಳಿದ್ರು. ನನಗೆ ಏನೋ ನನ್ನ ತಲೆಯಲ್ಲಿ ಒಂದು ಲೈಫಲ್ಲಿ ಅವ್ರ ಮಾತನ್ನ ರೆಫ್ಯೂಸ್ ಮಾಡಿ ನಾನು ಮಿಸ್ ಇದ ಮಾಡಿದ್ದು, ಅದು ಒಂದೇ ತಪ್ಪು ನನ್ನ ಲೈಫಲ್ಲಿ ಮಾಡಿದ್ದು. ಆ ತಪ್ಪು ಮಾಡಿದೆ ಅಂತೇಳ್ಬಿಟ್ರು ಅವ್ರಿಗೆ ಮುಖ ತೋರ್ಸೋಕೆ ನನಗೆ ಭಯ ಆಗತ್ತೆ. ಯಾಕಂದರೆ ನನಗೆ ತಂದೆ ತಾಯಿ ಆದಮೇಲೆ ಅವರೇ ನನಗೆ ತಂದೆ ತಾಯಿ, ದೇವ್ರು ನನಗೆ. ಅವ್ರಿಗೆ ಅವ್ರ ಬಗ್ಗೆ ನಾನು ಅವ್ರ ಮಾತು ಕೇಳಲಿಲ್ಲಲ್ಲ ಅಂತ ಆ ಫೀಲಿಂಗ್ ಇವತ್ತು ಇದೆ ನನಗೆ. ಅವ್ರು ಮುಂದೆ ಹೋದರೆ ನನಗೆ ಎಲ್ಲಿ ನನಗೆ ಒಂದು ಬೈತಾರೋ ಅಂತೇಳ್ಬಿಟ್ಟು ನಾನು ಅವ್ರಿಗೆ ಮುಂದೆನೂ ಹೋಗಲ್ಲ. ಯಾಕಂದರೆ ನನಗೆ ಧನಿಗಳು, ನನಗೆ ದೇವರು ಅವರು. ನಮ್ಮ DK Shivakumar sir ನಮಗೆ ದೇವರು. ಆ ದೇವ್ರಿಗೆ ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ. ನಾನು ಅವ್ರ ಮಾತು ಕೇಳಲಿಲ್ಲ ಅಂದರೆ ಯಾವುದಂದರೆ ಈ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಬೇಡ ಅಂತ ಒಂದು ಮಾತು ಹೇಳಿದ್ರು, ನಾನು ಕೇಳಲಿಲ್ಲ. ನನಗೆ MLC ಕೊಡ್ತೀನಿ ಅಂತ ಹೇಳಿದ್ರು, ನಾನು ಕೇಳಲಿಲ್ಲ. ನನಗೆ MLC ಕೊಟ್ಟರು, ಬ್ಯಾಂಗ್ಳೂರು ಅರ್ಬನಲ್ಲಿ ನನಗೆ MLC ಕೊಟ್ಟರು. ನನ್ನ ತಲೆ ನನ್ನ ಇದು ಅದೃಷ್ಟ ಸರಿ ಇಲ್ಲ, ನಾನು ಅಲ್ಲಿ ಸೋತೋಗ್ಬಿಟ್ಟೆ. ಬರೀ ಒಂದು 90 ಓಟಲ್ಲೋ 80 ಓಟಲ್ಲೋ ನಾನು ಸೋತೋಗ್ಬಿಟ್ಟೆ. ಆಯಿತು. ಈಗ ಏನಿದೆ ಅಂದರೆ ನಾನು ಕೇಳ್ಕೊಳ್ಳೋದು, ನಾನು ಇವತ್ತು ಆಗಲಿ ನಾಳೆನೂ ಆಗಲಿ ಸಾಯೋವರೆಗೂ ಆಗಲಿ DK Shivakumar ಸಾಹೇಬ್ರ ಋಣನ ತೀರ್ಸೋಕ್ಕಾಗಲ್ಲ. ನಾನು ಅವ್ರ ಹತ್ರ ಇವತ್ತೂ ಯಾವುದೇ ಹೆಲ್ಪ್ ಕೇಳೋಕ್ಕೂ ಹೋಗಲ್ಲ. ನಾನು ಯಾವುದೇ ವ್ಯಾಪಾರ ಮಾಡೋಕ್ಕೂ ಹೋಗಲ್ಲ. ಯಾರು ಪೊಲಿಟಿಕಲ್ಲು ಏನಾದರೂ ಮಾಡಿ ಅಂತಲೂ ನಾನು ಕೇಳೋಕ್ಕೆ ಹೋಗಿಲ್ಲ. ಯಾಕೆ ಅದೊಂದು ಭಯ. ಯಾಕಂದರೆ ನನ್ನ ಕಷ್ಟದಲ್ಲಿ ನನಗೆ ಊಟಕ್ಕೂಟ ಇಲ್ಲ ಅಂಥ ಟೈಮಲ್ಲಿ ನನಗೆ 100 ರೂಪಾಯಿ ನಮಗೆ ಯಾರೂ ಕೊಡ್ತಾ ಇಲ್ಲ ಅಂಥ ಟೈಮಲ್ಲಿ ನನಗೆ ಆಶೀರ್ವಾದ ಮಾಡಿ ನನಗೆ ಕೈ ಹಿಡ್ದಿರೋ ದೇವರವರು.
ಅಂತ ದೇವ್ರ ಮಾತನ್ನ ಯಾಕೆ KGF Babu ಅವ್ರು ಕೇಳಿಲ್ಲ ಹಾಗಾದ್ರೆ?
ಏನೋ ನನಗೆ ಅದು ಏನಾಯಿತು, ನನಗೆ ಏನಾಯಿತು ಅದು ಮೆಂಟಲಿ ನನಗೆ ಗೊತ್ತಿಲ್ಲ. ನಾನು ಯಾಕೆ ಈ ಥರ ತಪ್ಪು ಮಾಡಿದಂತ ಇವತ್ತವರೆಗೂ ನನಗೆ ಅರ್ಥ ಆಗಿಲ್ಲ.
ಈಗ ಅದ್ರ ಪಶ್ಚಾತ್ತಾಪ ಆಗ್ತಿದೆ ಅವ್ರ ದೇವರು.
ಪಶ್ಚಾತ್ತಾಪ ಆಗ್ತಾ ಇದೆ ಅಂತ ಅವ್ರಿಗೆ ಮುಖ ತೋರಿಸ್ತಾ ಇಲ್ಲ. ನಾನು ಮುಖ ತೋರಿಸ್ತಾ ಇಲ್ಲ. ಏನು ಲೈಫಲ್ಲಿ ನಾನು ಆ ದೇವ್ರಿಗೆ ನಾನು ಅವ್ರ ಮಾತು ಕೇಳಲಿಲ್ಲ ಅಂತ ಆ ಫೀಲಿಂಗ್ ನನಗೆ ಇದೆ. ಆದ್ದರಿಂದ ನಾನು ಅವ್ರಿಗೆ ಮುಖ ತೋರ್ಸೋಕ್ಕೂ ನನಗೆ ಭಯ ಆಗತ್ತೆ. ನಾನು ಅಲ್ಲಿ ಹೋಗೋದಿಲ್ಲ.
ಅವರು ಯಾವತ್ತೂ ಫೋನ್ ಮಾಡಿಲ್ವಾ ಇದು ಎಲೆಕ್ಷನ್ ಎಲ್ಲ ಆದಮೇಲೆ, ಅವ್ರು DCM ಆದಮೇಲೆ?
ಆಯ್ತು, ಫೋನ್ ಮಾಡಿದ್ರು, ಒಂದು ಸಲ ಫೋನ್ ಮಾಡಿದ್ರು, ಎಲ್ಲೋ ಇದೆಯಾ ಅಂತ.
ಹ್ಞೂ ಹ್ಞೂ
ಮನೆಗಿದ್ದೀನಿ ಅಂದ್ರೆ, ಏನೇನು ಹಿಂಗೆ ನಿನ್ನ ಕಂಪ್ಲೇಂಟ್ ಎಲ್ಲ ಬರ್ತಾ ಇದೆ ಅಲ್ಲಿ, ಏನಣ್ಣ ಅಂದರೆ ಯಾರ ಹತ್ರ ಲ್ಯಾಂಡ್ ಕೊಟ್ಬಿಟ್ಟು ಅವನಿಗೆ ರಿಜಿಸ್ಟರ್ ಮಾಡಿಕೊಡ್ತಾ ಇಲ್ಲ ಅಂತಂದರೆ ಅಂತ ಕೇಳಿದ್ರು. ಅದು ಕೊಂಡ್ಶೆಟ್ಟಲ್ಲಿ ಅಂತ ಒಂದು ಪ್ರಾಪರ್ಟಿ, ಒಬ್ರಿಗೆ ಎಷ್ಟು 52 ಕೋಟಿಗೇನೋ ಮಾರಿದೆ.
ಹ್ಞೂ
2 ಕೋಟಿ ತಗೊಂಡು 50 ಕೋಟಿ ಅವ್ನು ಬಾಕಿ ಇದ್ದಾನೆ, ಕೊಡ್ತಾ ಇಲ್ಲ. ಕೊಟ್ಟರೆ ಲ್ಯಾಂಡ್ ಕೊಡ್ತೀನಿ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಕೊಟ್ಬಿಡು, ಅವ್ನು ಗ್ಯಾರಂಟಿ ನಾನು ಕೊಡು ಅವ್ರಿಗೆ ಅಂತ ಹೇಳಿದ್ರು. ಆಯ್ತು, ಆರ್ಡರ್. ಅವ್ರ ಮುಖನೂ ನೋಡಿಲ್ಲ, ಫೋನಲ್ಲಿ ಹೇಳಿದ್ರು, ಅವ್ನು ಲ್ಯಾಂಡ್ ಕೊಟ್ಟು ಅವ್ನ ದುಡ್ಡುಗಳು ಕರೆಕ್ಟಾಗಿ ಕೊಡ್ತಾ ಇದ್ದಾನೆ. ಈಗ
ದುಡ್ಡು ಬರ್ತಾ ಇದೆಯಾ?
ಬರ್ತಾಯಿದೆ, ಈಗ ಬರ್ತಾಯಿದೆ,
50 ಕೋಟಿ ಬರ್ತಾ ಇದೆ.
ಹಾಂ ಬರ್ತಾಯಿದೆ. 50 ಕೋಟಿಯಲ್ಲಿ ಒಂದು 25 ಕೋಟಿ ಕೊಟ್ಟಿದ್ದಾನೆ, ಇನ್ನೊಂದು 25 ಕೋಟಿ ಕೊಡಬೇಕು ನನಗೆ. ಅದು ಕರೆಕ್ಟಾಗಿ ಬರ್ತಾಯಿದೆ. ಯಾಕಂದರೆ ಸಾಹೇಬರು ಆರ್ಡರ್ ಅದು, ನೋ ರಿಕ್ವೆಸ್ಟ್. ಅವ್ರೊಂದು ಮಾತು ಹೇಳ್ಬಿಟ್ರೆ ಅದು ಆರ್ಡರ್ ನಮಗೆ. ಇದೆಲ್ಲ
ಈಗಲೂ DK Shivakumar ಅವ್ರ ಮಾತು, ಬಾಬು ಎಲ್ಲಿದೆಯಾ ಬಂದ್ಬಿಡು ಅಂದರೆ ಹೋಗ್ಬಿಡ್ತೀರಾ?
ಎಲ್ಲೆಲ್ಲ ಬಂದ್ಬಿಡಿಲ್ಲ, ಏ ಈ ಕತ್ತೆ ಕೂತ್ಕೊಳ್ಳೋ ಅಂದರೆ ಕೂತ್ಕೊಂಡ್ಬಿಡ್ತೀನಿ.
ಹ್ಞೂ
DK Shivakumar ಸಾಹೇಬರು ಒಂದು ಮಾತು, ಅವ್ರು ಅಲ್ಲಿಂದ ಫೋನ್ ಮಾಡಿದೆ, ಇಲ್ಲಿಂದ ಹೆಂಗೆ ಕಾಲಲ್ಲೇ ಹೋಗ್ತೀನಿ, ಇಲ್ಲಿಂದ ತಲೆಯಿಂದ ಹೋಗ್ತೀನಿ. ಎಲ್ಲ ಕಾಲಿಂದ ಹೋಗ್ತಾರೆ, ನಾನು ತಲೆಯಿಂದ ಹೋಗ್ತೀನಿ. DK Shivakumar ಸಾಹೇಬರು ಅಂದರೆ ಅಷ್ಟು ನನಗೆ ಗೌರವ, ನನಗೆ ದೇವ್ರು. ನನಗೆ ನಮ್ಮವ್ರು ಯಾರೂ ಕೈ ಹಿಡ್ದಿಲ್ಲ ನನಗೆ.
ನನ್ನ ಕಷ್ಟದಲ್ಲಿ ನಾನಿಲ್ಲಿ KGFನಿಂದ ಇಲ್ಲಿ ಬಂದಾಗ ನನಗೆ ಕೈ ಹಿಡಿಯೋರು ಯಾರು ಇರಲ್ಲ, ಒಂದೇ ಒಂದು ದೇವರು, ಅದು DK Shivakumar. ನಾನು ಇವತ್ತೆಲ್ಲ ಎಲ್ಲ ಎಲೆಕ್ಷನಲ್ಲಿ ನೋಡಿ, ಎಲ್ಲ ಎಲೆಕ್ಷನಲ್ಲಿ DK ಸಾಹೇಬರು ಏನು ಭಿಕ್ಷೆ ಹಾಕಿದ್ದಾರೆ ಅದೇ ನಾವು ತಿಂತಾಯಿದ್ದೀವಿ. ಇವತ್ತು DK ಶಿವಕುಮಾರಿಂದಾನೇ ನಾನು ಇವತ್ತು ಈ ಮಟ್ಟಕ್ಕಿದ್ದೀನಿ. ನನಗೆ ಕೋಟಿಗಳು ತೋರಿಸಿ ದಾರಿ ತೋರಿಸಿದ್ದು ದೇವರು ಅಂದರೆ ಅದು DK Shivakumar ಅಂತ ನಾನು ಹೇಳ್ತೀನಿ.